ನನ್ನ ಹೆಸರು ದಿವಿ ದಿವಿ ಶರ್ಮಿ ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀವಿ ಬಟ್ ನಾನು ಬೇಸಿಕಲಿ ಕಾಶಿ ತಗೊಂಡಾಗ್ತಿದ್ರು ಇಲ್ಲಿ ಡೀಟೇಲ್ಸ್ ನೋಡಿದ್ರು ನನ್ನ ಹಸ್ಬೆಂಡ್ ಅದಕ್ಕೆ ಇಲ್ಲಿ ಬರೋಣ ಇವತ್ತು ಡಿಸೈಡ್ ಮಾಡಿ ಬಂದ್ವಿ ತುಂಬಾ ಚೆನ್ನಾಗಿದೆ ಟೆಂಪಲ್ ಇದು ತುಂಬಾ ಪವರ್ಫುಲ್ ಅನ್ಸುತ್ತೆ ಸೊ ಚೆನ್ನಾಗ್ ದರ್ಶನ ಸಿಕ್ತು ಅದಕ್ಕೆ ಮ್ಯಾನೇಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಎಷ್ಟು ರಶ್ ಇದೆ ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಏನ್ ಅನ್ಸುತ್ತೆ ಮೇಡಮ್ ದೇವಸ್ಥಾನಗಳ ಮೇಲೆ ಸರ್ ತುಂಬಾ ಪವರ್ಫುಲ್ ಇದೆ ಡೆಫಿನೆಟ್ಲಿ ಅದೇ ಪ್ರಸಾದ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಮನೆಗೆ ಎಲ್ರಿಗೂ ಕೂಡ ಗಾರಿ ಸಿಕ್ಕಿದ್ರೆ ಅದ್ ನೀಸ್ ಅಲ್ಲಿ ಬೆಂದಿದೀವಿ ಹೇಳೋಣ ಆಮೇಲೆ ಪ್ರಸಾದ ಶೇರ್ ಮಾಡಿರ್ತೀನಿ ಇಲ್ಲಿ ಟೆಂಪಲ್ ಪೂಜೆಗೋ ಇಲ್ಲಿಗೋ ವ್ಯತ್ಯಾಸ ಏನಿದೆ ಇವಾಗ ಕಾಶಿಲಿ ವಿಶೇಷ ಪೂಜೆ ಮಾಡ್ತಾರೆ ಮಾಡ್ತೀವಿ ಸರ್ ರೀತಿ ಸ್ವಲ್ಪ ಬೇರೆ ಇದೆ ಅಲ್ಲಿ ತುಂಬಾ ಪವರ್ಫುಲ್ ಟೆಂಪಲ್ಸ್ ಇದೆ ನಿಮ್ಗೆ ಗೊತ್ತು ಕಾಶಿ ವಿಶ್ವನಾಥ ಇದೆ ಆಮೇಲೆ ಬೇರೆ ಬೇರೆ ತುಂಬಾ ಪವರ್ಫುಲ್ ಟೆಂಪಲ್ಸ್ ಇದೆ ಸೊ ಹಂಗಾಗಿ ಇನ್ನೇನು ಈ ತರ ಎಲ್ಲ ಎಲ್ಲ ಎಲ್ರಿಗೂ ಗೊತ್ತಿರಲ್ಲ ಈ ತರ ಟೆಂಪಲ್ ಇದೆ ಬ್ಯಾಂಗ್ಳೂರ್ ಹತ್ರನೇ ಬಟ್ ಈಗ ಗೊತ್ತಾಗಿ ಬಂದಿದೀವಿ ಅದಕ್ಕೆ ನೋಡ್ತಾ ಇದೀವಿ ಸಾರಿ ನನ್ನ ಕನ್ನಡ ಅಷ್ಟು ಚೆನ್ನಾಗಿಲ್ಲ ಬಟ್ ಟ್ರೈ ಮಾಡ್ತಾ ಇದೀನಿ ಅಷ್ಟೇ ಎರಡನೇ ಸಿಗುತ್ತೆ ನಾವಿನ್ ಕಾಯಿ ಸಂಕಲ್ಪ ಮಾಡ್ತೀವಿ ದೇವ್ರ ದರ್ಶನ ಮಾತ್ರ ಮಾಡ್ಕೊಂಡು ಈ ಸತಿ ಕಾಯಿ ಸಂಕಲ್ಪ ಮಾಡ್ಕೋಬೇಕು ಅಂತ ತುಂಬ ಅನಿಸ್ತು ದೇವ್ಸ್ಥಾನಕ್ ಬರ್ಲೇಬೇಕು ರಾಯಲ್ ಸಣ್ಣ ಮುಗಿಯೇ ಬೇಕು ಬನ್ನಿ ಈ ಸರ್ತಿ ನಾವು ಕಾಯಿ ದೇವ್ರ ವಿಗ್ರಹ ನೋಡ್ತಿದ್ರೆ ಅದ ಸ್ವರೂಪನೇ ಬಂದು ಕೂತಿದ್ದಾರೆ ಏನು ಎತ್ತಿ ಬರ್ತಾ ಇದಾರೆ ರಾಯರು ನಮಗೆ ಅನುಗ್ರಹ ಮಾಡಲಿಕ್ಕೆ ಕೂತಿದ್ದಾರೆ ಅಂತಾನೆ ನಮಗೆಲ್ಲರಿಗೂ ಅನ್ಸದು ಹುಡುಗರೆ ಯಾರಿಗೂ ಅದು ವಿಗ್ರಹ ಅಂತ ಅನ್ಸ ಅನ್ಸದೇ ಇದ್ದ ರಾಯರೇ ಕೂತಿದ್ದಾರೆ ಅಂತಾನೆ ಭಕ್ತಾದಿಗಳಿಗೆ ಭಕ್ತಾದಿಗಳು ಸ್ವಲ್ಪ ಏನ್ ಹೇಳಕ್ ಆಗಲ್ಲ ಬಟ್ ಎಲ್ಲಾರು ದರ್ಶನಕ್ಕೋಸ್ಕರನೇ ಬರ್ತಾರೆ ಬಟ್ ಸ್ವಲ್ಪ ಏನಂತ ಅಂದ್ರೆ ತುಂಬಾ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪ್ರದಕ್ಷಿಣೆ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಬಿಟ್ರೆ ಎಲ್ಲದೂ ನಮಗೆ

ಹೇಳಕ್ಕಾಗಲ್ಲ ಅಷ್ಟು ಜನ ಇದೆ ಸಾಕ್ಷಿ ಮಂತ್ರ ಹೆಂಗಿರ್ತಾರಿರ್ತಾರೆ ಪ್ರತಿ ವಾರ ಪ್ರತಿದಿನ ಎದುರು ಬುಧವಾರ ಅಂತಲ್ಲ ರಾಯಿದೆ ಅಷ್ಟು ಗವಾಡ ನಡೆಸ್ತಿದೆ